ಗ್ರಂಥವನ್ನ ಲೋಕಾರ್ಪಣೆ ಮಾಡಿದ್ದಾರೆ. ಅಧಿಕೃತವಾಗಿ ಲೋಕಾರ್ಪಣೆ ಹೃದಯಾರೆ ಸ್ವಾಗತಿಸೋಣ, ಅಭಿನಂದಿಸೋಣ. ಈ ಗ್ರಂಥ ರಚನೆಯಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲರಿಗೆ ಎಲ್ಲರಿಗೆ ಅತ್ಯಂತ ಕೃತಜ್ಞತಾಪೂರ್ವಕವಾಗಿ.
ಸಕ್ಕರೆನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಆದಿನಾಥ ಜೈನ ಭವನದಲ್ಲಿ ನಡೆದ ಕಾಯಕರತ್ನ ಶರಣಜೀವಿ ಶ್ರೀ ಎಸ್ ಎಲ್ ಬಾಡಿಗೆ ಗುರುಗಳ ಅಮೃತ ಮಹೋತ್ಸವ ಹಾಗೂ ಬಾಳ ಸಂಗಮ ಅಭಿನಂದನಾ ಗ್ರಂಥ ಲೋಕಾರ್ಪಣೆ ಸಮಾರಂಭವು ಅತ್ಯಂತ ಯಶಸ್ವಿಯಾಗಿ ಜರುಗಿತು.
ಸರಳತೆಯ ಮುಗ್ಧತೆಯಲ್ಲಿ ಅವರ ನಗು, ವಿಚಾರದಲ್ಲಿ ಅವರೊಬ್ಬ ದಾರ್ಶನಿಕ, ಆಚಾರದಲ್ಲಿ ಅವರೊಬ್ಬ ಶರಣ. ಅವರ ಆದರ್ಶ ಬದುಕು ನಮ್ಮೆಲ್ಲರಿಗೂ ಪ್ರೇರಣೆ. ಅವರ ನಿಸ್ವಾರ್ಥ ಕಾಯಕ ನಮ್ಮೆಲ್ಲರಿಗೂ ಸ್ಫೂರ್ತಿ. ಶಾಲಾ ಶಿಕ್ಷಕನಾಗಿ ಅದೆಷ್ಟೋ ವಿದ್ಯಾರ್ಥಿಗಳ ಬಾಳು ಬೆಳಗಿದರೆ, ಶರಣ ವಿಚಾರ ವಾಹಿನಿಯ ಸಂಚಾಲಕರಾಗಿ ಸಮಾಜ ಬೆಳಗಿದವರು. ಇವರು ಒಬ್ಬ ಶಿಕ್ಷಕರಿಗೇ ಶಿಕ್ಷಕ, ಇವರೊಬ್ಬ ಶರಣ ಸಂಸ್ಕೃತಿಯ ರಾಯಭಾರಿ. ಇಂತಹ ಶರಣ ಶ್ರೇಷ್ಠ ಬಾಡಿಗೆ ಗುರುಗಳು ನಮ್ಮ ನಿಮ್ಮೆಲ್ಲರ ಮಧ್ಯೆ ಇದ್ದು ನಮ್ಮೆಲ್ಲರಿಗೆ ಮಾರ್ಗದರ್ಶನ ಮಾಡುತ್ತಿರುವುದು ನಮ್ಮೆಲ್ಲರ ಸೌಭಾಗ್ಯ. ಎಂಬತ್ತನೆಯ ವಸಂತದಲ್ಲಿ ಪಾದಾರ್ಪಣೆ ಮಾಡುತ್ತಿದ್ದರೂ ಯುವಕರನ್ನು ನಾಚಿಸಲವೇ ಬಾಳ ಸಂಗಮ. ಇವರ ಪರಿವಾರವೇ ಒಂದು ದೊಡ್ಡ ವೃಕ್ಷ, ಒಂದು ದೊಡ್ಡ ಆಲದ ಮರ. ದೇವರು ಶರಣ ಬಾಡಗಿ ಗುರುಗಳಿಗೆ ಆಯುರಾರೋಗ್ಯವನ್ನು ಕೊಟ್ಟು ಕರುಣಿಸಲಿ. ಅವರು ಶತಾಯುಗಳಾಗಲಿ. ಅವರಿಂದ ಸಮಾಜಕ್ಕೆ ಇನ್ನೂ ಕೊಡುಗೆ ದೊರಕುವಂತಾಗಲಿ ಎಂದು ಪ್ರಾರ್ಥಿಸುತ್ತಾ ಅವರ.
ನನಗೆ ನೆರಳಾಗಿದ್ದಾರೆ. ಬಾಡಿಗೆ ಗುರುಗಳಿಗೆ ಬಾಳಮ್ಮ ತಾಯಿಯವರು ಹರಳಾಗಿದ್ದಾರೆ. ಅವರ ಇಬ್ಬರ ಬದುಕು ನಮಗೆ ಮಾದರಿಯಾಗ್ತಾ ಇದೆ. ಶರಣ ವಿಚಾರವಾಹಿನಿ ಹುಟ್ಟಿ ಕಳೆದ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಮೂವತ್ತೈದು ವರ್ಷಗಳು ಪೂರ್ಣಗೊಂಡವು. ಮೂವತ್ತೈದು ವರ್ಷಗಳಲ್ಲಿ ಸತತವಾಗಿ, ನಿರಂತರವಾಗಿ, ಬಿಟ್ಟು ಬಿಡದೆ, ಅನವರತ ಎಲ್ಲ ಕಡೆಗೆ ವಚನ ಸಾಹಿತ್ಯದ ಪ್ರಭೆಯನ್ನು ಪಸರಿಸುವುದಕ್ಕಾಗಿ ಶರಣ ವಿಚಾರವಾಹಿನಿ ಕಂಕಣಬದ್ಧವಾಗಿ ಬಯಸಿದ ಬಸವಾದಿ ಶಿವಶರಣರನ್ನ ನನ್ನ ಮನೋಮಂದಿರದಲ್ಲಿ ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು ಈ ನಾಡಿನ.